99,000 ಗಾಡಿ ಕೊಡ್ತೀನಿ. 2006 ಮಾಡಲು ಹುಂಡೈ ಗೆಟ್ಸು, ಬರೀ 99,000.
ಬರೀ 99.
1,80,000ಕ್ಕೆ 14 ಮಾಡಲು ಡೀಸೆಲ್ ಇಂಜಿನ್ ಪೋಲೋ ಸಿಗ್ತಿದೆ. 1,49,000ಕ್ಕೆ 2016 ಮಾಡಲು ಸಿಂಗಲ್ ಓನರ್ ಕ್ವಿಡ್ ಸಿಗ್ತಿದೆ. 4.5 ಲಕ್ಷಕ್ಕೆ 2021 ಮಾಡಲು ಸಿಂಗಲ್ ಓನರ್ ಸ್ವಿಫ್ಟ್ ಸಿಗ್ತಿದೆ ನೋಡಿ. 3,65,000ಕ್ಕೆ 2015 ಮಾಡಲು ರೆನಾಲ್ಟೋ ಡಸ್ಟರು ಡೀಸೆಲ್ ಇಂಜಿನ್ನು, ಅದರಲ್ಲೂ 2016 ಮಾಡಲು ಸಿಂಗಲ್ ಓನರ್ ಗಾಡಿ. ಇದನ್ನಾರು ತಗೊಳ್ಳಿ, ಇದನ್ನಾರು ತಗೊಳ್ಳಿ, ಪಕ್ಕದಾರು ತಗೊಳ್ಳಿ, ಜಸ್ಟ್ 5,49,000ಕ್ಕೆ. ಸರಿ, 2016 ಮಾಡಲು ಸಿಂಗಲ್ ಓನರ್ ಗಾಡಿ, ಜಸ್ಟ್ 51,000 ಕಿಲೋಮೀಟರ್ ಅಷ್ಟೇ ಓಡಿರೋದು, ಜಸ್ಟ್ 3,95,000ಕ್ಕೆ. 2020 ಮಾಡಲು single owner Tata Altroz XZ plus fully top end ಗಾಡಿ, ಜಸ್ಟ್ 6,10,000ಕ್ಕೆ.
ಗುರು, FRIENDS CAR CLUBಅಲ್ಲಿ ನೀವು ಯಾವುದೇ ಗಾಡಿ ತಗೊಳ್ಳಿ, 6 ಮಂತ್ ವ್ಯಾರಂಟಿ ಸಿಗ್ತಾ ಇದೆ ಗೇರ್ ಬಾಕ್ಸ್ ಮತ್ತೆ ಇಂಜಿನ್ ಮೇಲೆ. ಸೊ ನೀವು ಗಾಡಿನ ಡೆಲಿವರಿ ಮಾಡೋ ಟೈಮಲ್ಲಿ ಏನಪ್ಪಾ ಅಂದ್ರೆ ಫ್ರೀ ಆಗಿ ಜನರಲ್ ಸರ್ವಿಸ್ ನ ಮಾಡ್ಕೊಡ್ತಾರೆ. ಸೊ ಬನ್ನಿ ಸರ್ ನ ಮಾತಾಡ್ಸೋಣ, ಗಾಡಿಗಳ ಬಗ್ಗೆ ತಿಳ್ಕೊಳ್ಳೋಣ. ಸರ್, ಈ ಗಾಡಿ ಯಾವುದು?
ಡಸ್ಟರು, ಅದರಲ್ಲೂ RXL 2015 ಮಾಡಲು ಚಾನ್ಸ್ ಬೆಲೆಯಲ್ಲಿ ಕೊಡೋಣ. 3,65,000ಕ್ಕೆ 2015 ಮಾಡಲು ಕೊಡೋಣ, diesel engine.
Super sir. Warranty ಏನಿದೆ ಸರ್ ಇದ್ರ?
6 month engine gear box warranty ಕೊಡ್ತೀನಿ ಸಮೇತ.
ಓಕೆ ಸರ್, ಏನಪ್ಪಾ ಅಂತಂದ್ರೆ ಇದರಲ್ಲಿ ನೀವು ಲೋನ್ ಮಾಡ್ಕೊಡ್ತೀರಾ?
100% ಮಾಡ್ಕೊಡ್ತೀನಿ. ಪ್ರೊಫೈಲ್ ಚೆನ್ನಾಗಿತ್ತು ಅಂದರೆ ನಿಮಗೆ 70 to 80% loan ಮಾಡ್ಕೊಡ್ತೀನಿ ನಿಮಗೆ.
ಸೂಪರ್. ಈ ಗಾಡಿ ಯಾವುದು ಸರ್?
ಇದು ನಿಮಗೆ 7 seater new shape 2021 ಮಾಡಲು ಸಿಂಗಲ್ ಓನರ್ ಗಾಡಿ ಎರ್ಟಿಗಾ, ಅದರಲ್ಲೂ ಜಸ್ಟ್ 69,000 ಕಿಲೋಮೀಟರ್ ಅಷ್ಟೇ ಓಡಿರೋದು. ಜಸ್ಟ್ ನಿಮಗೆ 8,80,000 ಗಾಡಿ ಕೊಡ್ತೀನಿ. ಗಾಡಿ ಚಾನ್ಸ್ ಬೆಲೆ 8,80,000ಕ್ಕೆ 21 ಮಾಡಲು ಸಿಂಗಲ್ ಓನರ್ ಗಾಡಿ ಕೊಡ್ತೀನಿ.
8,80,000ನ ಇದು? ಸಿಂಗಲ್ ಓನರ್ ಗಾಡಿ.
ಹೌದು.
ಸೂಪರ್ ಸರ್. ಈ ಗಾಡಿ ಯಾವುದು?
ಹೋಂಡಾ ಜಾಝು 2015 ಮಾಡಲು ಡೀಸೆಲ್ ಇಂಜಿನು ಸೆಕೆಂಡ್ ಓನರ್ ಗಾಡಿ, ಚಾನ್ಸ್ ಬೆಲೆಯಲ್ಲಿ ಗಾಡಿ ಕೊಡೋಣ. ಜಸ್ಟ್ ನಿಮಗೆ 4,20,000 ಗಾಡಿ ಕೊಡೋಣ.
ಬರೀ 4,20,000.
ಬರೀ 4,20,000ಕ್ಕೆ 2015 ಮಾಡಲು ಡೀಸೆಲ್ ಇಂಜಿನ್ ಗಾಡಿ ಕೊಡೋಣ.
ಓಕೆ, ಈ ಗಾಡಿ ಯಾವುದು ಸರ್?
ಟಾಟಾ ವಿಸ್ಟಾ 2011 ಮಾಡಲು ಡೀಸೆಲ್ ಇಂಜಿನು, ಜಸ್ಟ್ ನಿಮ್ಗೆ 1,85,000 ಗಾಡಿ ಕೊಡ್ತೀನಿ ನೋಡಿ. 2010 ಮಾಡಲು ಸಿಂಗಲ್ ಓನರ್ ಗಾಡಿ ಪೆಟ್ರೋಲು, ಜಸ್ಟ್ ನಿಮಗೆ 1,65,000 ಗಾಡಿ ಕೊಡ್ತೀನಿ ಬನ್ನಿ. 2009 ಮಾಡಲು ಸೆಕೆಂಡ್ ಓನರ್ ಗಾಡಿ ಪೆಟ್ರೋಲ್ ಇಂಜಿನು, 1.5 ಲಕ್ಷಕ್ಕೆ ಗಾಡಿ ಕೊಡ್ತೀನಿ ಬನ್ನಿ ನಿಮಗೆ ಗಾಡಿ. ಫೋರ್ಡ್ ಫಿಗೋ 2011 ಮಾಡಲು ಪೆಟ್ರೋಲ್ ಇಂಜಿನು ಸೆಕೆಂಡ್ ಓನರ್ ಗಾಡಿ ನೋಡಿ. ನಿಮಗೆ ಮೂರು ಮೂರು ಕಲರ್ ಆಪ್ಷನ್ ಇದೆ ನಿಮಗೆ, ಪೆಟ್ರೋಲ್ ಇದೆ, ಡೀಸೆಲ್ ಇದೆ, ಪೆಟ್ರೋಲ್ ಇದೆ. 2,10,000 ಗಾಡಿ ಕೊಡ್ತೀನಿ ಬನ್ನಿ. 2011 ಮಾಡಲು ಪೆಟ್ರೋಲ್ ಇಂಜಿನ್ ಸೆಕೆಂಡ್ ಓನರ್ ಗಾಡಿ. ಈ ಗಾಡಿನಾರು ತೊಳಿ, ಈ ಗಾಡಿನಾರು ತೊಳಿ. ಡೀಸೆಲ್ ಇಂಜಿನ್ ಬೇಕಾ? 2011 ಮಾಡಲು ZXI diesel engine, just ನಿಮ್ಗೆ 1,85,000 ಗಾಡಿ ಕೊಡ್ತೀನಿ ತೊಳಿ. ಆಲ್ಟೋ ಬೇಕು ಅಂದರೆ ನಿಮಗೆ 2009 ಮಾಡಲು ಸಿಂಗಲ್ ಓನರ್ ಗಾಡಿ, ಎರಡೆರಡು ಗಾಡಿ ಇದೆ ನಿಮಗೆ, ಜಸ್ಟ್ ನಿಮಗೆ 199ಗೆ ಕೊಡ್ತೀನಿ ಬನ್ನಿ.
ಸರ್, ಈ ಗಾಡಿ ಯಾವುದು?
ಎ ಸ್ಟಾರ್ 2010 ಮಾಡಲು ಸಿಂಗಲ್ ಓನರ್ ಗಾಡಿ, ಜಸ್ಟ್ ನಿಮ್ಗೆ 2,20,000 ಗಾಡಿ ಕೊಡ್ತೀನಿ ಬನ್ನಿ.
ಓಕೆ, ಈ ಗಾಡಿ ಸರ್?
ಮಾರುತಿ ಸ್ವಿಫ್ಟು 2014 ಮಾಡಲು VXI optional, ಗಾಡಿ ಅಂತೂ ಎಕ್ಸ್ಟ್ರಾ ಕ್ಲಾಸ್ ಆಗಿದೆ. ಜಸ್ಟ್ ನಿಮಗೆ 3,90,000 ಗಾಡಿ ಕೊಡ್ತೀನಿ ಬನ್ನಿ.
ಸರ್, ಈ ಗಾಡಿ ಯಾವುದು?
ಮಾರುತಿ ಎರ್ಟಿಗಾ, ಅದರಲ್ಲೂ 7 ಸೀಟರ್ ಗಾಡಿ, 2014 ಮಾಡಲು ಸಿಂಗಲ್ ಓನರ್ ಗಾಡಿ, ಜಸ್ಟ್ ನಿಮ್ಗೆ 5,49,000 ಗಾಡಿ ಕೊಡ್ತೀನಿ ಬನ್ನಿ.
ಓಕೆ, ಸೂಪರ್. ಈ ಗಾಡಿ ಸರ್?
2020 ಮಾಡಲ್ಲು ಟಾಟಾ ಅಲ್ಟ್ರೋಸು, ಅದರಲ್ಲೂ ಸಿಂಗಲ್ ಓನರ್ ಗಾಡಿ, fully top end XZ plus, ಜಸ್ಟ್ ನಿಮಗೆ 6,20,000 ಗಾಡಿ ಕೊಡ್ತೀನಿ ಬನ್ನಿ.
ಓಕೆ, ಸೂಪರ್. ಈ ಗಾಡಿ ಸರ್?
ಹೋಂಡಾ ಜಾಝು 2016 ಮಾಡಲು, ಸಿಂಗಲ್ ಓನರ್ ಗಾಡಿ. ಈ ಗಾಡಿ ಮೈಲೇಜ್ ಅಂತೂ ನಿಮಗೆ 20ರಿಂದ 30 ಮೈಲೇಜ್ ಬಂದೇ ಬರುತ್ತೆ. ಯಾಕೆ ಅಂತ ಕೇಳಿ, LPG fitted, company fitted ಇದೆ ನಿಮಗೆ. 2016 ಮಾಡಲು, ಚಾನ್ಸ್ ಬೆಲೆಯಲ್ಲಿ ಕೊಡ್ತೀನಿ, 4,95,000 ಗಾಡಿ ಕೊಡ್ತೀನಿ ಬನ್ನಿ.
ಇದು ಯಾವ್ದು ಸರ್? ಬಿಸಿಲಿಗೆ ಪಳ ಪಳ ಹೊಳಿತಾ ಐತೆ.
ಗ್ರ್ಯಾಂಡ್ ಐಟನ್ನು 2015 ಮಾಡಲು, ಸೆಕೆಂಡ್ ಓನರ್ ಗಾಡಿ, ಜಸ್ಟ್ ನಿಮಗೆ 3,95,000 ಗಾಡಿ ಕೊಡ್ತೀನಿ ಬನ್ನಿ.
ಓಕೆ ಸರ್, ಅದೇ ಯಾವ್ದು ಗಾಡಿ?
ಬಲೆನೋ ನಿಮಗೆ ಗಾಡಿ ಅಂತೂ ಎಕ್ಸ್ಟ್ರಾ ಕ್ಲಾಸಲ್ಲಿದೆ. ರೇರ್ ಕಲರ್ ಅಂದ್ಕೊಳ್ಳಿ ಈ ಗಾಡಿ ಅಂತೂ.
Okay
Fully top end vehicle, push button start ಬರುತ್ತೆ ನಿಮಗೆ. ಕಲರ್ ಆಪ್ಷನ್ ಬೇಕಾ? ಬಲೆನೋ 4ರಿಂದ 5 ಗಾಡಿ ಇದೆ ನೋಡಿ. ಪೆಟ್ರೋಲ್ ಬೇಕಾ?
ಓಕೆ,
ಪೆಟ್ರೋಲ್ ಇದೆ. ಡೀಸೆಲ್ ಬೇಕು ಅಂದ್ರೆ ಡೀಸೆಲ್ ಇದೆ.
ಪ್ರೈಸ್ ಏನು ಸರ್ ಅದ್ರದ್ದು?
2016 ಮಾಡಲು, ಸಿಂಗಲ್ ಓನರ್ ಗಾಡಿ, ಪೆಟ್ರೋಲ್ ಇಂಜಿನು, 5.5 ಲಕ್ಷಕ್ಕೆ ಗಾಡಿ ಕೊಡ್ತೀನಿ ತೊಗೊಳ್ಳಿ.
ಓಕೆ, ಈ ಗಾಡಿ ಸರ್?
ಈ ಗಾಡಿನೂ ಅಷ್ಟೇ, 5.5 ಲಕ್ಷಕ್ಕೆ ಗಾಡಿ ಕೊಡ್ತೀನಿ. ಸಿಂಗಲ್ ಓನರ್ ಗಾಡಿ, 5.5 ಲಕ್ಷ. 2016 ಮಾಡಲು, ಸಿಂಗಲ್ ಓನರ್ ಗಾಡಿ, ಟಾಪ್ ಎಂಡು.
ಓಕೆ, ಈ ಗಾಡಿ ಯಾವ್ದು ಸರ್?
ಇದು ಅಷ್ಟೇ, 2016 ಮಾಡಲು, ಸಿಂಗಲ್ ಓನರ್, ಡೀಸೆಲ್ ಇಂಜಿನು, ಇದು 5.5 ಲಕ್ಷಕ್ಕೆ ಕೊಡ್ತೀನಿ ತೊಗೊಳ್ಳಿ.
ಏನ್ ಸರ್ 5.5 ಲಕ್ಷಕ್ಕೆ ಮೂರು ಗಾಡಿನಾ?
100% ಫುಲ್ಲಿ ಟಾಪ್ ಎಂಡ್ ಗಾಡಿ, ಸಿಂಗಲ್ ಓನರ್ ಗಾಡಿ.
ಓ, ಸಿಂಗಲ್ ಓನರ್ ಗಾಡಿ ಅಷ್ಟು.
ಸಿಂಗಲ್ ಓನರ್ ಗಾಡಿ.
ಸೂಪರ್. ಈ ಗಾಡಿ ಯಾವುದು?
ಅದ್ರ ವೈಟ್ ಕಲರ್ ಇದೆ ನೋಡಿ ನಿಮಗೆ. 2016 ಮಾಡಲು, Alpha variant, fully top end vehicle, just ನಿಮಗೆ 5,99,000 ಗಾಡಿ ಕೊಡ್ತೀನಿ ಬನ್ನಿ.
okay ಸರ್, ಈ ಸ್ವಿಫ್ಟ್ ಎಷ್ಟು?
21 ಮಾಡಲು, ಸಿಂಗಲ್ ಓನರ್ ಗಾಡಿ, ಅದರಲ್ಲೂ ಜಸ್ಟ್ 56,000 ಕಿಲೋಮೀಟರ್ ಓಡಿದೆ. ಜೆನ್ಯೂನ್ ಶೋರೂಮ್ ರೆಕಾರ್ಡ್ ವೆಹಿಕಲ್. ಇಡೀ ಮಾರ್ಕೆಟಿಂಗ್ ಎಲ್ಲ ಇಡೀ ಬೆಂಗಳೂರಾಗ ಯಾರು ಕೊಡಲ್ಲ ನಿಮಗೆ. 4.5 ಲಕ್ಷಕ್ಕೆ ಗಾಡಿ ಕೊಡ್ತೀನಿ ಬನ್ನಿ.
ಬರೀ 4.5 ಲಕ್ಷನಾ?
ಬರೀ 4.5 ಲಕ್ಷಕ್ಕೆ 2021 ಮಾಡಲು, ಸಿಂಗಲ್ ಓನರ್ ಗಾಡಿ ಕೊಡ್ತೀನಿ ಬನ್ನಿ.
ಸೂಪರ್. ಈ ಗಾಡಿ ಯಾವುದು ಸರ್?
2018 ಮಾಡಲು, ಸೆಕೆಂಡ್ ಓನರ್ ಗಾಡಿ, ZXI fully top end ಗಾಡಿ, 5,80,000 ಗಾಡಿ ಕೊಡ್ತೀನಿ ಬನ್ನಿ.
ಓಹೋ, ಈ ಗಾಡಿ ಸರ್?
ಈ ಗಾಡಿನೂ ಅಷ್ಟೇ, ಇದೂ ಅಷ್ಟೇ, VXI option, 5,80,000 ಗಾಡಿ ಕೊಡ್ತೀನಿ ಬನ್ನಿ.
ಓಕೆ, ಈ ಗಾಡಿ ಸರ್?
2020 ಮಾಡಲು, ಇದೂ ಅಷ್ಟೇ, 5,80,000 ಗಾಡಿ ಕೊಡ್ತೀನಿ ಬನ್ನಿ.
ಸೂಪರ್. ಸರ್, ಈ ಗಾಡಿ ಯಾವುದು?
ಮಾರುತಿ ಸಿಯಾಜು 2016 ಮಾಡಲು, ಸಿಂಗಲ್ ಓನರ್ ಗಾಡಿ, ZXI plus, fully top end ಗಾಡಿ, ಜಸ್ಟ್ ನಿಮ್ಗೆ 5,49,000 ಗಾಡಿ ಕೊಡೋಣ ಬನ್ನಿ.
ಸೂಪರ್. ಈ ಗಾಡಿ ಸರ್?
ಪೆಟ್ರೋಲ್ ಬೇಡವಾ? ಡೀಸೆಲ್ ಇದೆ. ZDI diesel engine, push button start, ಇದನ್ನು ಅಷ್ಟೇ, 5,79,000 ಗಾಡಿ ಕೊಡ್ತೀನಿ ಬನ್ನಿ.
ಸರ್, ಈ ಗಾಡಿ?
ಟೊಯೋಟಾ ETS just ನಿಮಗೆ 27,000 ಕಿಲೋಮೀಟರ್ ಓಡಿದೆ, ಸಿಂಗಲ್ ಓನರ್ ಗಾಡಿ, ಶೋರೂಮ್ ರೆಕಾರ್ಡ್ ವೆಹಿಕಲ್, 2012 ಮಾಡಲು, ಸಿಂಗಲ್ ಓನರ್ ಗಾಡಿ, ಜಸ್ಟ್ ನಿಮಗೆ 3,75,000 ಗಾಡಿ ಕೊಡ್ತೀನಿ ಬನ್ನಿ.
ಸೂಪರ್. ಈ ಕಡೆ ಸರ್?
ವರ್ನಾ 2011 ಮಾಡಲು, ಸಾರಿ, 2012 ಮಾಡಲು, SX variant, second owner ಆಗಿರುತ್ತೆ, ಪೆಟ್ರೋಲ್ ಇಂಜಿನು, ಜಸ್ಟ್ ನಿಮಗೆ 3,70,000 ಗಾಡಿ ಕೊಡ್ತೀನಿ ಬನ್ನಿ.
ಸೂಪರ್. ಆ ಗಾಡಿ ಯಾವುದು ಸರ್?
ಅದನ್ನು ಅಷ್ಟೇ, ಡೀಸೆಲ್ ಇಂಜಿನ್, 2013 ಮಾಡಲು, second owner, SX diesel engine, just ನಿಮ್ಗೆ 4,60,000 ಗಾಡಿ ಕೊಡ್ತೀನಿ ಬನ್ನಿ.
ಸೂಪರ್. ಸರ್, ಈ ಗಾಡಿ ಯಾವುದು?
ಫೋರ್ಡ್ ಫಿಯೆಸ್ಟಾ 2010 ಮಾಡಲು, ಡೀಸೆಲ್ ಇಂಜಿನು, ಜಸ್ಟ್ ನೀವು 1.5 ಲಕ್ಷ ಗಾಡಿ ಕೊಡ್ತೀನಿ ಬನ್ನಿ.
ಬರೀ 1.5 ಲಕ್ಷನಾ?
ಬರೀ 1.5 ಲಕ್ಷ ಗಾಡಿ ಕೊಡ್ತೀನಿ ಬನ್ನಿ.
ಸೂಪರ್. ಇದು Sir?
Honda City ZX 2005 ಮಾಡಲು, ಸೆಕೆಂಡ್ ಓನರು, ಪೆಟ್ರೋಲ್ ಇಂಜಿನು. ಇದನ್ನು ಅಷ್ಟೇ, ಜಸ್ಟ್ 1,55,000 ಗಾಡಿ ಕೊಡ್ತೀವಿ ಬನ್ನಿ.
ಈ ಗಾಡಿ ಯಾವುದು sir?
SX4 ZXI top end ಗಾಡಿ, 2,30,000 ಗಾಡಿ ಕೊಡ್ತೀವಿ ಬನ್ನಿ.
ಈ ಗಾಡಿ ಸರ್?
ಇದನ್ನು ಅಷ್ಟೇ, 2010 ಮಾಡಲು, second owner, ZXI fully top end ಗಾಡಿ, 2.5 ಲಕ್ಷಕ್ಕೆ ಗಾಡಿ ಕೊಡೋಣ ಬನ್ನಿ.
2.5 ಲಕ್ಷ.
2.5 ಲಕ್ಷಕ್ಕೆ ಗಾಡಿ ಕೊಡ್ತೀವಿ ಬನ್ನಿ.
ಸೂಪರ್. ಈ ಗಾಡಿ ಯಾವುದು ಸರ್?
ಸ್ಕೋಡಾ ರ್ಯಾಪಿಡ್ 2019 ಮಾಡಲು, ಸಿಂಗಲ್ ಓನರ್ ಗಾಡಿ, fully top end vehicle madam ಇದು. ಮಾರ್ಕೆಟ್ ವ್ಯಾಲ್ಯೂ ಏನಲ್ಲ ಅಂದ್ರೆ 7-7.5 ಲಕ್ಷ ಇದೆ ನಿಮಗೆ. ಜಸ್ಟ್ ನಿಮಗೆ 6,80,000 ಗಾಡಿ ಕೊಡ್ತೀವಿ ಬನ್ನಿ.
ಈ ಗಾಡಿ ಯಾವುದು ಸರ್?
ಮಾರುತಿ ಎಸ್ ಕ್ರಾಸು, ಅದರಲ್ಲೂ ನಿಮಗೆ alpha variant, fully top end ಗಾಡಿ, ಡೀಸೆಲ್ ಇಂಜಿನು, ನಿಮಗೆ ಜಸ್ಟ್ 5,60,000 ಗಾಡಿ ಕೊಡೋಣ ಬನ್ನಿ.
ಈ ಗಾಡಿ ಯಾವುದು ಸರ್?
i20 ನಿಮಗೆ ಲೈನಕ್ಕಿದೆ ನೋಡಿ ಮೇಡಮ್ ಇದು ಫುಲ್ಲು.
ಓಹೋ, ಎಷ್ಟು ಸರ್ ಎಲ್ಲಾನು?
ಜಸ್ಟ್ ನಿಮಗೆ 2,70,000ದಿಂದನೂ i20ಗಳಿದೆ ನಮ್ಮ ಹತ್ರ.
ಓಕೆ, ಇದು ಯಾವ ಮಾಡೆಲ್ ಸರ್?
2012 ಮಾಡಲು, ಸಿಂಗಲ್ ಓನರ್ ಗಾಡಿ, ಆಸ್ಟಾ ಆಪ್ಷನಲ್ಲು, ಸೆಕೆಂಡ್ ಸಿಂಗಲ್ ಓನರ್ ಗಾಡಿ, ಫುಲ್ಲಿ ಟಾಪ್ ಎಂಡ್ ಗಾಡಿ, 3,99,000 ಗಾಡಿ ಕೊಡ್ತೀವಿ ಬನ್ನಿ.
ಈ ಗಾಡಿ ಸರ್?
ಇದು 2009 ಮಾಡಲು, ಸಿಂಗಲ್ ಓನರ್ ಗಾಡಿ, ಆಸ್ಟಾ ವೇರಿಯಂಟು, 2,70,000 ಗಾಡಿ ಕೊಡ್ತೀವಿ ಬನ್ನಿ.
ಈ ಗಾಡಿ?
2014 ಮಾಡಲು, single owner, DRL shape i20, 3,49,000 ಗಾಡಿ ಕೊಡ್ತೀವಿ ಬನ್ನಿ, ಸಿಂಗಲ್ ಓನರ್ ಗಾಡಿ.
ಈ ಗಾಡಿ ಸರ್?
ಇದು 2011 ಮಾಡಲು, ಸೆಕೆಂಡ್ ಓನರು, ಡೀಸೆಲ್ ಇಂಜಿನು, ಜಸ್ಟ್ ನಿಮ್ಗೆ 2,95,000 ಗಾಡಿ ಕೊಡ್ತೀವಿ ಬನ್ನಿ.
ಇನ್ನು ಈ ಗಾಡಿ?
ಇದು 2011 ಮಾಡಲು, ಸೆಕೆಂಡ್ ಓನರ್ ಗಾಡಿ, ಮ್ಯಾಗ್ನಾ ವೇರಿಯಂಟು, ಪೆಟ್ರೋಲ್ ಇಂಜಿನು, ಬರೀ 2,99,000 ಗಾಡಿ ಕೊಡ್ತೀವಿ ಬನ್ನಿ. ನಿಮ್ಮ ಚಾನಲ್ ಕಡೆಯಿಂದ ಬಂದರೆ 2,90,000ಕ್ಕೆ ಕೊಡ್ತೀವಿ ಬನ್ನಿ.
ಸರ್, ಈ ಗಾಡಿ ಯಾವುದು ಸರ್?
ಫಿಯೇಟ್ ಪುಂಟು ಎಮೋಷನ್ ಪ್ಯಾಕು, 2012 ಮಾಡಲು, ಡೀಸೆಲ್ ಇಂಜಿನು, ಜಸ್ಟ್ ನಿಮಗೆ 1,70,000 ಗಾಡಿ ಕೊಡ್ತೀವಿ ಬನ್ನಿ.
ಇನ್ನು ಈ ಗಾಡಿ?
ಕ್ವಿಡ್ಡು ನಿಮಗೆ ಅದರಲ್ಲೂ ಆಲ್ಮೋಸ್ಟ್ ಮಾಡಲು ಗಾಡಿ ಇದೆ, ನಾಲ್ಕು ನಾಲ್ಕು ಆಪ್ಷನ್ ಇದೆ ನಿಮಗೆ.
ಓಕೆ
2017 ಮಾಡಲು ಇದು, ಆಟೋಮೆಟಿಕ್ಕು, ಜಸ್ಟ್ 33,000 ಕಿಲೋಮೀಟರ್ ಓಡಿದೆ, 2,99,000 ಗಾಡಿ ಕೊಡ್ತೀವಿ ಬನ್ನಿ.
ಸರ್, ನಮ್ಮ ವೀಕ್ಷಕರಿಗೆ ಆಲ್ ಓವರ್ ಕರ್ನಾಟಕನೂ ಲೋನ್ ಆಗುತ್ತಾ?
100% ಮಾಡ್ಕೊಡ್ತೀನಿ, ಡಿಪೆಂಡ್ ಆನ್ ಪ್ರೊಫೈಲು.
ಓಕೆ, ಇನ್ನು ಈ ಗಾಡಿ ಸರ್?
ಇದು 2016 ಮಾಡಲು, ಸಿಂಗಲ್ ಓನರ್ ಗಾಡಿ, RXL variant ಆಗಿರುತ್ತೆ. ಇದನ್ನು ಅಷ್ಟೇ, ಜಸ್ಟ್ ನಿಮಗೆ 2,95,000 ಗಾಡಿ ಕೊಡ್ತೀನಿ ಬನ್ನಿ.
ಸರ್, ಇನ್ನು ನಮ್ಮ ಚಾನಲ್ ಇಂದ ಬರೋ ವೀಕ್ಷಕರಿಗೆಲ್ಲ ಏನಾದರೂ ನೆಗೋಷಿಯಬಲ್ ಇದೆಯಾ?
ಈ ಗಾಡಿ ಕೊಟ್ಟನಲ್ಲ, ಈಗ ಕೊಡ್ತೀನಿ ನೋಡಿ ಮೇಡಮ್. 2016 ಮಾಡಲು, ಸಿಂಗಲ್ ಓನರ್ ಗಾಡಿ, 2,50,000 ಗಾಡಿ ಕೊಡ್ತೀನಿ ಬನ್ನಿ.
ಓಹ್, ಸೂಪರ್. ಇನ್ನು ಈ ಗಾಡಿ ಸರ್?
2020 ಮಾಡಲು, ಸೆಕೆಂಡ್ ಓನರು, ಜಸ್ಟ್ 50,000 ಕಿಲೋಮೀಟರ್ ಅಷ್ಟೇ ಓಡಿರೋದು. ನಿಮಗೆ ಜಸ್ಟ್ 3,60,000 ಗಾಡಿ ಕೊಡ್ತೀನಿ ಬನ್ನಿ.
ಓಕೆ, ಇನ್ನು ಈ ಗಾಡಿ ಯಾವುದು ಸರ್?
ಪೋಲೋ, ಅದರಲ್ಲೂ ಡೀಸೆಲ್ ಇಂಜಿನು, 2014 ಮಾಡಲು. ಡೀಸೆಲ್ ಅಂದರೆ ನಿಮಗೆ ಆಲ್ಮೋಸ್ಟ್ ನಿಮಗೆ 18 ಟು 20 ಮೈಲೇಜ್ ಬಂದೇ ಬರುತ್ತೆ. ಚಾನ್ಸ್ ಬೆಲೆಯಲ್ಲಿ ಗಾಡಿ ಕೊಡ್ತೀನಿ ನಿಮಗೆ, ಜಸ್ಟ್ 2,99,000 ಗಾಡಿ ಕೊಡ್ತೀನಿ ಬನ್ನಿ. ಎಸ್ ಆರ್ ನೋಡಿ ಇದು.
ಆ ಗಾಡಿ ಯಾವುದು sir?
Swift Dzire, most demand ಅಂದರೆ ಡಿಮ್ಯಾಂಡ್ ಆಗಿದೆ ಗಾಡಿ. 2015 ಮಾಡಲು, ಸಿಂಗಲ್ ಓನರ್ ಗಾಡಿ, ಜಸ್ಟ್ 55,000 ಕಿಲೋಮೀಟರ್ ಅಷ್ಟೇ ಓಡಿರೋದು. ಟಾಪ್ ಎಂಡ್ ವೆಹಿಕಲ್ ಈ ಗಾಡಿ. ನಿಮಗೆ ಏರ್ ಬ್ಯಾಗು, ABS ಎಲ್ಲ ಬರುತ್ತೆ. ಜಸ್ಟ್ ನಿಮಗೆ 5,20,000 ಗಾಡಿ ಕೊಡ್ತೀನಿ ಬನ್ನಿ.
ಆ ಗಾಡಿ ಯಾವುದು ಸರ್?
ಚವರ್ಲೆಟ್ ಸ್ಪಾರ್ಕು, 2012 ಮಾಡಲು, ಸಿಂಗಲ್ ಓನರ್ ಗಾಡಿ, ಪೆಟ್ರೋಲ್ ಇಂಜಿನು, ಜಸ್ಟ್ ನಿಮಗೆ 1,55,000 ಗಾಡಿ ಕೊಡ್ತೀನಿ ಬನ್ನಿ, ಸಿಂಗಲ್ ಓನರ್ ಗಾಡಿ.
ಅದರಲ್ಲೂ ಜಸ್ಟ್ ನಿಮಗೆ 30,000 ಕಿಲೋಮೀಟರ್ ಅಷ್ಟೇ ಓಡಿರೋದು. SR ನೋಡಿಲ್.
ಈ ಗಾಡಿ ಯಾವುದು ಸರ್?
ಸ್ಕೋಡಾ ರ್ಯಾಪಿಡ್, ಅದರಲ್ಲೂ ಡೀಸೆಲ್ ಇಂಜಿನ್ನು, 2012 ಮಾಡಲು. ಜಸ್ಟ್ ನಿಮಗೆ 2,90,000 ಗಾಡಿ ಕೊಡ್ತೀನಿ ಬನ್ನಿ.
ಈ ಗಾಡಿ ಸರ್?
ಚವರ್ಲೆಟ್ ಸೈಲು LS variant, ಅದರಲ್ಲೂ ಡೀಸೆಲ್ ಇಂಜಿನು, 2013 ಮಾಡಲು, ಸೆಕೆಂಡ್ ಓನರ್ ಗಾಡಿ. ಜಸ್ಟ್ ನಿಮಗೆ 2,20,000 ಗಾಡಿ ಕೊಡ್ತೀವಿ ಬನ್ನಿ. SR ನೋಡಿಲ್ಲ.
ಸೂಪರ್. ಈ ಗಾಡಿ ಯಾವುದು sir?
Polo German red colour, 2,99,000 diesel engine ಗಾಡಿ ಕೊಡ್ತೀನಿ ಬನ್ನಿ.
ಈ ಗಾಡಿ ಸರ್?
ರೆನಾಲ್ಟ್ ಟ್ರೈಬರ್, 2019 ಮಾಡಲು, single owner, RXZ top end ಗಾಡಿ ನಿಮಗೆ 5,80,000 ಗಾಡಿ ಕೊಡ್ತೀನಿ ಬನ್ನಿ.
ಸೂಪರ್. ಈ ಗಾಡಿ ಯಾವುದು ಸರ್?
ಆ ವೆನ್ಯೂ 2021 ಮಾಡಲು, ಸಿಂಗಲ್ ಓನರ್ ಗಾಡಿ ನಿಮಗೆ 7,80,000 ಗಾಡಿ ಕೊಡ್ತೀನಿ ಬನ್ನಿ. ಮಾರುತಿ ಸೆಲೆರಿಯೋ 2014 ಮಾಡಲು, ಸಿಂಗಲ್ ಓನರ್ ಗಾಡಿ, ಜಸ್ಟ್ ನಿಮಗೆ 3,65,000 ಗಾಡಿ ಕೊಡ್ತೀನಿ ಬನ್ನಿ, ಆಟೋಮೆಟಿಕ್ಕು. ಹೋಂಡಾ ಬ್ರಿಯೋ 2013 ಮಾಡಲು, petrol engine, second owner vehicle, just ನಿಮಗೆ 2,99,000 ಗಾಡಿ ಕೊಡ್ತೀನಿ ಬನ್ನಿ. ಇದು 2012 ಮಾಡಲು, ಸಿಂಗಲ್ ಓನರ್ ಗಾಡಿ, 2,70,000 ಗಾಡಿ ಕೊಡ್ತೀವಿ. SR ನೋಡಿಲು, owner single ownership. Hyundai Getz 2007 ಮಾಡಲು, ಸೆಕೆಂಡ್ ಓನರ್ ಗಾಡಿ, ಪೆಟ್ರೋಲ್ ಇಂಜಿನ್ ಆಗಿರುತ್ತೆ. ಜಸ್ಟ್ ನಿಮಗೆ 1,60,000 ಗಾಡಿ ಕೊಡೋಣ ಬನ್ನಿ. ಪೆಟ್ರೋಲ್ ಬೇಡವಾ, ಡೀಸೆಲ್ ಬೇಕಾ? ಇದನ್ನು ಅಷ್ಟೇ, ಜಸ್ಟ್ 1,60,000 ಗಾಡಿ ಕೊಡ್ತೀವಿ ಬನ್ನಿ.
ಸರ್, ಈ ಗಾಡಿ ಯಾವುದು?
ಸ್ವಿಫ್ಟ್ ಡಿಸೈರು 2010 ಮಾಡಲು, ಸೆಕೆಂಡ್ ಓನರ್ ಗಾಡಿ ನಿಮಗೆ ಜಸ್ಟ್ ನಿಮಗೆ 2,60,000 ಗಾಡಿ ಕೊಡ್ತೀವಿ ಬನ್ನಿ.
ಇನ್ನು ಈ ಗಾಡಿ ಸರ್?
21 ಮಾಡಲು, Alpha variant, fully top end vehicle, single owner ಗಾಡಿ, ಜಸ್ಟ್ ನಿಮಗೆ 46,000 ಕಿಲೋಮೀಟರ್ ಅಷ್ಟೇ ಓಡಿರೋದು. ಪ್ರೈಸ್ ಅಷ್ಟೇ ನಿಮಗೆ ಜಸ್ಟ್ ನಿಮಗೆ 6,70,000 ಗಾಡಿ ಕೊಡ್ತೀವಿ ಬನ್ನಿ.
ಸರ್, ಈ ಗಾಡಿ ಯಾವುದು?
ಇಯೋನು 2014 ಮಾಡಲು, ಜಸ್ಟ್ 30,000 ಡೌನ್ ಪೇಮೆಂಟ್ ಮಾಡಿ ಪ್ರೈಸ್ಗೆ ಹೋಗ್ತೀರಾ, ಜಸ್ಟ್ 2,30,000 ಕೊಡ್ತೀವಿ ಬನ್ನಿ.
ಈ ಗಾಡಿ ಸರ್?
i10 2011 ಮಾಡಲು, ಸೆಕೆಂಡ್ ಓನರ್ ಗಾಡಿ ನಿಮಗೆ ಜಸ್ಟ್ 2,65,000 ಗಾಡಿ ಕೊಡ್ತೀವಿ ಬನ್ನಿ.
ಇನ್ನು ಈ ಗಾಡಿ ಯಾವುದು ಸರ್?
ರೆನಾಲ್ಟ್ ಟ್ರೈಬರು 2020 ಮಾಡಲು, ಸೆಕೆಂಡ್ ಓನರ್ ಗಾಡಿ ಆಗಿರುತ್ತೆ. ಜಸ್ಟ್ 64,000 ಕಿಲೋಮೀಟರ್ ಅಷ್ಟೇ ಓಡಿರೋದು. 7 ಸೀಟರ್ ಗಾಡಿ ಮೇಡಮ್ ಇದು. ಜಸ್ಟ್ ನಿಮಗೆ 5,20,000 ಗಾಡಿ ಕೊಡ್ತೀವಿ ಬನ್ನಿ.
ಸರ್, ಈ ಗಾಡಿ ಯಾವುದು?
i20, ಅದರಲ್ಲೂ 2017 ಮಾಡಲು, ಸೆಕೆಂಡ್ ಓನರ್ ವೆಹಿಕಲ್ ಆಗಿರುತ್ತೆ. ಜಸ್ಟ್ ನಿಮಗೆ 5,40,000 ಗಾಡಿ ಕೊಡ್ತೀವಿ ಬನ್ನಿ.
ಈ ಗಾಡಿ sir?
Hyundai Verna SX optional, fully top end, 6 air bag ಬರೋ ಗಾಡಿ ನಿಮಗೆ 5.5 ಲಕ್ಷಕ್ಕೆ ಗಾಡಿ ಕೊಡ್ತೀವಿ ಬನ್ನಿ. 15 ಸಿಂಗಲ್ ಓನರ್ ಗಾಡಿ.
ಓಕೆ, ಈ ಗಾಡಿ ಸರ್?
ಇದು ಅಷ್ಟೇ, 2015 ಮಾಡಲು, ಸಿಂಗಲ್ ಓನರ್ ಗಾಡಿ, ಪೆಟ್ರೋಲ್ ಇಂಜಿನು, 5,25,000 ಗಾಡಿ ಕೊಡ್ತೀವಿ ಬನ್ನಿ.
ಇನ್ನು ಈ ಗಾಡಿ ಯಾವುದು?
ವರ್ಣ, ಅದರಲ್ಲೂ 2011 ಮಾಡಲು, ಡೀಸೆಲ್ ಇಂಜಿನು, ಜಸ್ಟ್ ನಿಮ್ಗೆ 30,000 ಕಿಲೋಮೀಟರ್ ಅಷ್ಟೇ ಓಡಿರೋದು. 2,60,000 ಗಾಡಿ ಕೊಡ್ತೀವಿ ಬನ್ನಿ.
ಸರ್, ಈ ಗಾಡಿ ಏನಾದರೂ ಚಾನ್ಸಿಂಗ್ ಪ್ರೈಸ್ ಅಲ್ಲಿ ಏನಾದರೂ ಕೊಡ್ತೀರಾ?
100% ಗಾಡಿ ಕೊಡ್ತೀನಿ. ಜಸ್ಟ್ 99,000 ಗಾಡಿ ಕೊಡ್ತೀನಿ. 2006 ಮಾಡಲು ಹುಂಡೈ ಗೆಟ್ಸು, ಬರೀ 99,000.
ಬರೀ 99? ಸೂಪರ್. ಈ ಗಾಡಿ ಯಾವುದು ಸರ್?
ಟಾಟಾ ಮಾನ್ಜಾ 2010 ಮಾಡಲು, ಸೆಕೆಂಡ್ ಓನರ್ ಗಾಡಿ, ಜಸ್ಟ್ 1,99,000 ಗಾಡಿ ಕೊಡ್ತೀನಿ ಬನ್ನಿ.
ಈ ಗಾಡಿ?
ಚವರ್ಲೆಟ್ ಸೈಲು 2013 ಮಾಡಲು, ಸಿಂಗಲ್ ಓನರ್ ಗಾಡಿ, LT variant, top end vehicle, 2.5 lakh ಗಾಡಿ ಕೊಡ್ತೀನಿ ಬನ್ನಿ.
ಇನ್ನು ಈ ಗಾಡಿ ಯಾವುದು ಸರ್?
ಚವರ್ಲೆಟ್ ಕ್ರೂಸು, ಅದರಲ್ಲೂ LTZ sunroof ಗಾಡಿ, fully top end, diesel engine, ಪ್ರೈಸು ಅಷ್ಟೇ, ನಿಮಗೆ 3,10,000 ಗಾಡಿ ಕೊಡ್ತೀನಿ ಬನ್ನಿ.
ಓಕೆ, ಈ ಗಾಡಿ ಯಾವುದು ಸರ್?
i20, 2016 ಮಾಡಲು, ಸಿಂಗಲ್ ಓನರ್ ಗಾಡಿ, ಪೆಟ್ರೋಲ್ ಇಂಜಿನು. ಜಸ್ಟ್ ನಿಮಗೆ 5,30,000 ಗಾಡಿ ಕೊಡ್ತೀನಿ ಬನ್ನಿ. ಸಿಂಗಲ್ ಓನರ್ ಗಾಡಿ.
ಈ ಗಾಡಿ?
ಫೋರ್ಡ್ ಫಿಯೆಸ್ಟಾ 1,90,000 ಗಾಡಿ ಕೊಡ್ತೀನಿ ಬನ್ನಿ.
ಓಕೆ.